You are watching TV 46 News Kannada.
ಆಲೂರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮದ ರಸ್ತೆ ಕೆಸರುಗದ್ದೆಯಾಗಿದ್ದು ಸಂಚಾರ ದುಸ್ಥಿರವಾಗಿದೆ. ಕಳೆದ ಒಂದು ತಿಂಗಳಿಂದ ಸತತವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಗ್ರಾಮದಲ್ಲಿ ವಾಹನ ಇರಲಿ, ಜನರು ಸಹ ಒಂದು ಹೆಜ್ಜೆ ಕಿತ್ತಿಡಲು ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು ಗ್ರಾಮದ ಮಹಿಳೆ ಇಂದ್ರಾಣಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಜೀವನ ನಡೆಸುತ್ತಿವೆ. ಹೆಸರಿಗೆ ಮಾತ್ರ ಗ್ರಾಮ, ಆದರೆ ಅಭಿವೃದ್ಧಿಯಲ್ಲಿ ಆದಿಮಾನವರ ಕಾಲದಲ್ಲಿದ್ದೇವೆ. ಕಳೆದ 15 ವರ್ಷಗಳಿಂದ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ ಹಾಗೂ ಹಾಲಿ ಶಾಸಕ ಸಿಮೆಂಟ್ ಮಂಜುರವರಿಗೆ ಹಲವಾರು ಬಾರಿ ಮನವಿ ಮಾಡಿದ್ದರೂ ಮಾಡಿಕೊಡುತ್ತೇವೆಂದು ಭರವಸೆ ನೀಡುತ್ತಾರೆ ಹೊರತು ಕೆಲಸ ಮಾಡಿಕೊಡುತ್ತಿಲ್ಲ. ಕೇವಲ ಮತ ಕೇಳುವಾಗ ಮಾತ್ರ ನಮ್ಮ ಊರು ನೆನಪಿಗೆ ಬರುತ್ತೆ ಅಷ್ಟೇ, ಕೆಲಸ ಮಾಡಿಕೊಡಲು ಮಾತ್ರ ಆಗುತ್ತಿಲ್ಲ. ಈ ರಸ್ತೆ ನೋಡಿದರೆ ದನಕರುಗಳು ಸಹ ತಿರುಗಾಡುವುದಿಲ್ಲ. ಮಳೆ ಬಂದರೆ ರಸ್ತೆಯೆಲ್ಲ ಹದಗೆಟ್ಟಿ ಜನರು ನಡೆದಾಡಲು ಬಹಳಷ್ಟು ಕಷ್ಟದಾಯಕವಾಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅಲ್ಲದೆ ಹಲವಾರು ಬಾರಿ ಗ್ರಾಮಸ್ಥರು ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆರೋಪಿಸಿದರು.
ಅಲ್ಲಿ ಮೇಲೆ ಧರ್ಮಣ್ಣ ಮನೆ ಅಂತ ಐತೆ. ಅಲ್ಲಿ 2-3 ತಿಂಗಳಿಂದ ಗಾಡಿ ನಿಲ್ಲಿಸಿ ಮಧ್ಯಾಹ್ನ ಅವ್ಳು ಬತ್ತಿದ್ದಂಗೆ, ಡ್ಯೂಟಿಯಿಂದ ಬತ್ತಿದ್ದಂಗೆ ಮಧ್ಯಾಹ್ನ ಮೇಲೆ ಕರ್ಕೋಬೇಕಾಯ್ತು. ಈಗ ಅವ್ರು ಓಟ್ ಕೊಡಿ, ಇವ್ರು ಓಟ್ ಕೊಡಿ ಅಂತ ಬಂದು ಯಾಕೆ ಓಟ್ ಕೊಡಿ? ನಾವೇನು ಊರಲ್ವಾ? ಇಲ್ಲ ನಲ್ಲಿ ಚಾರ್ಜ್ ಕಟ್ಟಕ್ಲ್ವಾ? ಇಲ್ಲ ಕರೆಂಟ್ ಚಾರ್ಜ್ ಕಟ್ತಾ ಇಲ್ವಾ? ಇನ್ನು ಊರು ಗ್ರಾಮದವರೇ ಅಲ್ವಾ? ಎಲ್ಲರೂ ಬರೋದು, ಹಿಂಗೆ ತಿಪ್ಪೆ ಸಾರ್ಸೋದು, ಹೋಗೋದು. ಬಂದು ಮಾಡ್ಕೊಡ್ಬೇಕು ನಮಗೂ. ಏನೋ ಊರಲ್ವಾ? ಓಟ್ ಹಾಕಿವಿ. ಓಟ್ ಹಾಕ್ಬೇಕಾದ್ರೆ ನಾನಿದ್ದೀನಿ, ನಾನಿದ್ದೀನಿ. ಯಾಕೆ ಅವ್ರ ಮನೆಗೆ ಮಾತ್ರವ ಓಟ್ ಹಾಕೋವರೆಗೂ ಅವ್ರವ್ರ ಮನೆಗೆ ಮಾತ್ರ ಓಟ್ ಹಾಕು. ನಾನಿದ್ದೀನಿ. ಆಮೇಲೆ ಆಮೇಲೆ ಅವಾಗ ಕೊನೆಗೆ ಅವ್ರ ಹೆಂಡ್ರು ಮಕ್ಕಳು ಇದು ಮಾಡ್ಕೊಳೋದು, ಎಲ್ಲಿ ಬೇಕು ಅಲ್ಲಿ ಮಾಡೋದು. ಹೇಳಿ ಹೋಗಿ ಓಟ್ ಹಾಕ್ದಾಗ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಇಲ್ಲ ಮಾಡ್ತೀವಿ ಕಣಮ್ಮ ಅಂತ ಹೇಳ್ತಾರೆ. ಈಗ ಬಂದ್ಮೇಲೆ ಈಗ ಕೇಳಿದ್ರೆ ಏನಿಲ್ಲ, ನಾವೇನು ಮಾಡೋಣ, ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತಾರೆ. ಈಗ ಬಂದಿದ್ದೀರಾ, ಈ ಥರ ಬಂದಿರೋದು ಇದೇ ಫಸ್ಟು. ಎಲ್ಲದಕ್ಕೂ ವಿಷಯ ಎಲ್ಲ ಮುಡ್ಸಿದ್ರು, ಯಾರು ಬಂದಿರಲಿಲ್ಲ. ಈ ಥರ ಈ ಸಲ ನೀವು ಮಾಡ್ಕೊಡ್ತೀರಾ ಅಂತ ನಂಬಿಕೆ ಇದ್ದೀವಿ, ಮಾಡ್ಕೊಡ್ಲೇಬೇಕು ನಮಗೆ.
ಗ್ರಾಮದ ಮಹಿಳೆ ಸುಮತಿ ಮಾತನಾಡಿ, ಸತತವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಭತ್ತದ ಗದ್ದೆಯಂತಾಗಿದೆ. ತುರ್ತು ಪರಿಸ್ಥಿತಿಯಲ್ಲಿ ಬಾಣಂತಿಯರು, ಗರ್ಭಿಣಿಯರು, ಅನಾರೋಗ್ಯ ಪೀಡಿತರು ಸೇರಿದಂತೆ ಗ್ರಾಮಸ್ಥರು ರಸ್ತೆಗಿಳಿಯಲು ಸಂಕಷ್ಟ ಎದುರಾಗಿದೆ. ಮಕ್ಕಳನ್ನು ಶಾಲೆಗೆ ಕಳಿಸುವುದೇ ಹರಸಾಹಸವಾಗಿ ಬಿಟ್ಟಿದೆ. ಬಟ್ಟೆಯೆಲ್ಲ ಗೊಚ್ಚೆಯಾಗಿ ಹೋಗುತ್ತದೆ. ಗರ್ಭಿಣಿಯರು ಹಾಗೂ ವಯಸ್ಸಾದವರು ಈ ರಸ್ತೆಯಲ್ಲಿ ಓಡಾಡಲು ಭಯಪಡುತ್ತಿದ್ದಾರೆ. ಇನ್ನು ವಾಹನದಲ್ಲಿ ಕರೆದುಕೊಂಡು ಹೋಗೋಣವೆಂದರೆ ಈ ರಸ್ತೆಯಲ್ಲಿ ವಾಹನಗಳನ್ನು ತಂದರೆ ಮುಗಿಯಿತು ಕತೆ. ಚಕ್ರಕ್ಕೆಲ್ಲ ಮಣ್ಣು ಮೆತ್ತಿ ಚಕ್ರ ತಿರುಗದೆ ಕೆಳಗೆ ಬೀಳುವುದು ಗ್ಯಾರಂಟಿ. ಒಂದು ವೇಳೆ ಗಾಡಿ ಕೈಕೊಟ್ಟರೆ ರಸ್ತೆಗೆ ಗೋಣಿಚೀಲ ಹಾಕಿ ಅದರ ಮೇಲೆ ಬೈಕ್ ತರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಯಿಂದಾಗಿ ಗ್ರಾಮದಲ್ಲಿ ಸಾಕಷ್ಟು ಕಷ್ಟ ಅನುಭವಿಸುತ್ತಿದ್ದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಜನರ ಸಂಕಷ್ಟ ಕೇಳಲು ಮುಂದಾಗುತ್ತಿಲ್ಲವೆಂದರು. ಗ್ರಾಮದ ಮಹಿಳೆ ಲತಾಮಣಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಹೇಳಿಕೊಳ್ಳಲಾಗದಷ್ಟು ಸಮಸ್ಯೆಗಳಿವೆ. ಸರಿಯಾದ ರಸ್ತೆ ಇಲ್ಲ, ಕುಡಿಯಲು ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿಯೂ ಇಲ್ಲ. ಹೇಳಿಕೊಳ್ಳಲು ಮಾತ್ರ ಗ್ರಾಮ ಅಷ್ಟೇ. ಮೂಲಭೂತ ಸೌಕರ್ಯಗಳು ಯಾವುದೂ ಸರಿಯಾಗಿ ಇಲ್ಲ. ರಸ್ತೆ ಕೆಸರುಗದ್ದೆಯಾಗಿದೆ. ಚರಂಡಿಗೆ ಮಣ್ಣು ತುಂಬಿ ನೀರು ಮೇಲೆ ಹರಿಯುತ್ತಿದೆ. ಇದರಿಂದ ಕೆಸರು ಹಾಗೂ ಚರಂಡಿ ವಾಸನೆಯಿಂದ ಮನೆಯಲ್ಲೂ ಇರಲು ಆಗುತ್ತಿಲ್ಲ. ಇದರಿಂದ ಮನೆಯವರಿಗೆ ಹಾಗೂ ಮಕ್ಕಳಿಗೆ ಕಾಯಿಲೆ ಬರುತ್ತಿದೆ.
ಯಾಕೋ ಏನೋ ನಮ್ಮ ಗ್ರಾಮಕ್ಕೆ ಕ್ಷೇತ್ರದ ಶಾಸಕರು ಮಲತಾಯಿ ಧೋರಣೆ ಮಾಡುತ್ತಿದ್ದಾರೆ. ಎಲ್ಲ ಊರಿಗೂ ಎಲ್ಲ ರೀತಿಯ ಅನುಕೂಲ ಮಾಡಿಕೊಡುತ್ತಿದ್ದಾರೆ. ಆದರೆ ನಮ್ಮ ಗ್ರಾಮಕ್ಕೆ ಮಾತ್ರ ಏನು ಮಾಡುತ್ತಿಲ್ಲ. ಹೀಗೆ ಆದರೆ ನಮ್ಮ ಗ್ರಾಮಕ್ಕೆ ಮತ ಕೇಳಲು ಬರಲೇಬೇಡಿ. ಬಂದರೆ ನಮ್ಮ ಗ್ರಾಮಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಬನ್ನಿ. ನಾವು ಮನುಷ್ಯರು, ಪ್ರಾಣಿಗಳಲ್ಲ. ಸರ್ಕಾರಗಳು ಸುಮ್ಮನೆ ಚುನಾವಣೆಗೋಸ್ಕರ ನಮ್ಮನ್ನು ಬಳಸಿಕೊಳ್ಳುತ್ತಾರೆ. ಈ ಕೂಡಲೇ ಸಂಬಂಧಪಟ್ಟವರು ಹಾಗೂ ಶಾಸಕರು ಗಮನ ಹರಿಸಿ ರಸ್ತೆ ಸರಿಪಡಿಸಿಕೊಡಬೇಕು. ಇಲ್ಲವಾದಲ್ಲಿ ಮಹಿಳೆಯರೆಲ್ಲ ಸೇರಿ ಚುನಾವಣೆ ಬಹಿಷ್ಕಾರ ಮಾಡುವುದಾಗಿ ತಿಳಿಸಿದರು.
ಇಲ್ಲ, ಎಲ್ಲ ಊರಿಗೂ ಮಾಡ್ಕೊಡ್ತಿದ್ದಾರೆ, ನಮ್ಮೂರಿಗೆ ಮಾಡ್ಕೊಡ್ತಾ ಇಲ್ಲ.
ನಾವು ಮಾಡ್ಕೊಡಲ್ಲ ಅಂತಾರೆ.
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾರೆ. ಎಲೆಕ್ಷನ್ ಬಂದಾಗ ಎಲ್ಲರೂ ಬರ್ತಾರೆ, ಓಟ್ ಕೇಳಕ್ ಬರ್ತಾರೆ, ಕೇಳ್ಕೊಂಡು ಹೋಯ್ತಾರೆ.
ಓಟ್ ಕೇಳ್ತಾರೆ, ಓಟ್ ಹಾಕಿಸ್ಕೋತಾರೆ, ಅವ್ರ ಮನೆಗೆ ಹೋಯ್ತಾರೆ.
ಮತ್ತೆ ಗೆದ್ಮೇಲೆ ಈ ಕಡೆಗೆ
ಮಲತಾಯಿ ಧೋರಣೆ ಮಾಡ್ತಿದ್ದಾರೆ ನಮ್ಮೂರಿಗೆ. ನಮ್ಮೂರನ್ನೇ ಕಡೆಗಣಿಸ್ತವ್ರೆ. ನಮ್ಮೂರು ವಾತ್ನಳ್ಳಿಪುರ ಅನ್ನೋದೇ ಎಲ್ಲರಿಗೂ ಮರ್ತೋಯ್ತೆ. ನಮ್ಮೂರು ಇದೆ ಅನ್ನೋದೇ ಮರ್ತೋಯ್ತೆ ಎಲ್ಲರಿಗೂ.
ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಸೊಳ್ಳೆ ಇಂದ ಸುಮಾರು ಜನ ಜ್ವರ, ಆರೋಗ್ಯ ಕೆಟ್ಟೋಯ್ತಾ ಇದೆ.
ಒಂದ್ ಚರಂಡಿ ಮಾಡಿಲ್ಲ.
ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ.
ಮಂಡಲ ಪಂಚಾಯತಿಯವ್ರ ಸಮೇತವಾಗ್ಲೂ ಹೇಳಿದ್ರು, ಯಾರು ಒಂದ್ ಚರಂಡಿ ಮಾಡಿಸಿಲ್ಲ, ಮಂಡಲ ಪಂಚಾಯತಿಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಅನು, ಸುಶೀಲಾ, ಭಾಗ್ಯಮ್ಮ, ಶಿವಮ್ಮ, ಸಣ್ಣಮ್ಮ, ಲಲಿತಮ್ಮ, ಪುಷ್ಪ, ಗಿಡ್ಡಮ್ಮ, ಕಮಲಮ್ಮ, ಗೌರಮ್ಮ, ಶಿವಮ್ಮ ಇತರರು ಇದ್ದರು. Pradeep, TV 46 news Kannada, Aluru.